Hi all, welcome back to PR Gowda YouTube channel. ಇವತ್ತಿನ ಸ್ಪೆಷಲ್ champakali. ಸಿಂಪಲಾಗಿ champakali ಹೇಗೆ ಮಾಡೋದು ಅಂತ ನೋಡೋಣ. ನಾನು ಫಸ್ಟ್ ಇಲ್ಲಿ ಗ್ಯಾಸ್ ಆನ್ ಮಾಡಿಕೊಂಡು ಒಂದು ಅರ್ಧ ಲೀಟ್ರು ಹಾಲು ತೊಗೊಂಡಿದ್ದೀನಿ. ನೀರು ಮಿಕ್ಸ್ ಮಾಡ್ಕೊಂಡಿಲ್ಲ ಇದಕ್ಕೆ. ನೋಡಿ, ಹಾಲು ಕುದಿ ಬರ್ತಿದೆ. ಇವಾಗ ಇದಕ್ಕೆ 1 ಸ್ಪೂನ್ ವಿನಿಗರ್ ಹಾಕ್ಕೊಂಡು ಹಾಲನ್ನ ಒಡ್ಕೊಳ್ತೀನಿ. ಹಾಲು ಒಡ್ಕೊಂಡಿದೆ. ನೆಕ್ಸ್ಟ್ ಒಂದು ಬೌಲಿಗೆ ಬಿಳಿ ಬಟ್ಟೆ ಹಾಕ್ಕೊಂಡು ಸೋಸ್ಕೊಳ್ತಾ ಇದ್ದೀನಿ. ಆ ನೀರನ್ನ ಚೆಲ್ಲಿ ಒಂದು 2 ಟೈಮ್ಸು ತಣ್ಣೀರಲ್ಲಿ ವಾಶ್ ಮಾಡ್ಕೊಳ್ಬೇಕು. ಒಂದು ತಣ್ಣೀರಲ್ಲಿ ಒಂದು 2 ಟೈಮ್ಸ್ ವಾಶ್ ಮಾಡ್ಕೊಳ್ಬೇಕು. ನಾನಿಲ್ಲಿ ಒಂದು 2 ಟೈಮ್ಸ್ ವಾಶ್ ಮಾಡಿಕೊಂಡೆ, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು. ನೀರು ಒಂದು ಸ್ವಲ್ಪನೂ ಇರಬಾರ್ದು, ಆ ಥರ ನೀಟಾಗಿ ನೀರು ಉಗಿಸ್ಕೊಳ್ಬೇಕು. ನೋಡಿ, ಇಷ್ಟ ಆಗಿದೆ. ಇವಾಗ ಇದನ್ನು ನೀಟಾಗಿ ಪುಡಿ ಮಾಡ್ಕೊಳ್ತೀನಿ. ಪುಡಿ ಮಾಡಿಕೊಂಡು ಒಂದು 3/4 ಸ್ಪೂನಷ್ಟು ಮೈದಾ ಹಾಕ್ಕೊಂಡು ಚೆನ್ನಾಗಿ ನಾದ್ಕೊಳ್ಬೇಕು. ನೀರು ಯಾವುದೇ ರೀತಿ ನೀರು ಮಿಕ್ಸ್ ಮಾಡ್ಕೋಬಾರ್ದು, ಚೆನ್ನಾಗಿ ನಾದ್ಕೊಳ್ಬೇಕು. ಒಂದು ಸ್ವಲ್ಪ ಅದು ಸಾಫ್ಟ್ ಆಗೋವರೆಗೂ ನಾದ್ಕೊಳ್ಬೇಕು. ನೋಡಿ, ಇಷ್ಟಾಗಿದೆ ಇದು. ಇವಾಗ ಒಂದು ಪಾತ್ರೆಗೆ 1 ಗ್ಲಾಸ್ ಶುಗರ್ ತೊಗೊಳ್ತಾ ಇದ್ದೀನಿ ನಾನು. ಒಂದು 2.5 ಗ್ಲಾಸಷ್ಟು ಅದೇ ಗ್ಲಾಸಲ್ಲಿ ನೀರು ಆ್ಯಡ್ ಮಾಡ್ಕೊಳ್ಬೇಕು. ಒಂದು 2.5 ಗ್ಲಾಸಷ್ಟು ನೀರು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದು ಪಾಕ ಬರಬೇಕು ಅಂತ ಏನಿಲ್ಲ, ಸ್ವಲ್ಪ ಕುದಿ ಬಂದರೆ ಸಾಕು. ಇದು ಮಿಕ್ಸ್ ಮಾಡಿಕೊಂಡು ಕುದಿಯೋಕ್ಕೆ ಬಿಡೋಣ. ನೆಕ್ಸ್ಟ್ ಇದನ್ನು ಚಿಕ್ಕ ಚಿಕ್ಕದಾಗಿ ರೋಲ್ ಮಾಡ್ಕೊಳ್ಬೇಕು.
ನೋಡಿ, ಇಷ್ಟು ಮಾಡ್ಕೊಳ್ಬೇಕಿದು. ನಾನು ಸ್ವಲ್ಪ ಚಿಕ್ಕ ಚಿಕ್ಕದಾಗೆ ಮಾಡ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಪಾಕಕ್ಕೆ ಹಾಕಿದಾಗ ಇನ್ನೊಂದು ಸ್ವಲ್ಪ ದೊಡ್ಡದಾಗುತ್ತೆ. ಇದು ಅರ್ಧ ಲೀಟ್ರ್ ಹಾಲಿಗೆ ಇಷ್ಟ ಆಗಿರೋದು. ನೋಡಿ, ನೀರು ಇಷ್ಟು ಪಾಕ ಕುದಿ ಬರ್ತಾ ಇದ್ದಾಗೆ ಏಲಕ್ಕಿ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ, 2 ಕುಟ್ಟಿ ಪುಡಿ ಮಾಡಿಕೊಂಡು. ಇವಾಗ ಅದಕ್ಕೇ ರಸಗುಲ್ಲ ಹಾಕ್ಕೊಳ್ಳೋಣ. 1 ಲೀಟರ್ ಹಾಲಿಗೆ ಒಂದು 16 ಅಷ್ಟಾಗುತ್ತೆ sweet. ನಾನಿಲ್ಲಿ ಹಾಫ್ ಲೀಟರ್ದು ಹಾಲು ತೊಗೊಂಡು ಮಾಡ್ತಾಯಿರೋದು.
ಅದ್ರ ಜೊತೆ ಇಂಗ್ಲೀಷ್.
ಒಂದು ಸ್ವಲ್ಪ ಕೇಸರಿ ಹಾಕ್ಕೊಳ್ತಾ ಇದ್ದೀನಿ. ಒಂದು 2 ಮಿನಿಟ್ಸ್ ಹಿಂಗೆ ಬೇಯಿಸ್ಕೊಬೇಕು. ಆಮೇಲೆ ಒಂದು ಪ್ಲೇಟ್ ಕ್ಲೋಸ್ ಮಾಡಿ ಒಂದು 5 ಮಿನಿಟ್ಸ್ ಬೇಯಿಸ್ಕೊಳ್ಬೇಕು. ನೋಡಿ, ಒಂದು 5 ಮಿನಿಟ್ಸ್ ಬೇಯಿಸ್ಕೊಂಡ್ಮೇಲೆ ಈ ಥರ ಆಗುತ್ತೆ ಇದು. ನೋಡಿ, ಇವಾಗ ಇದನ್ನು 2 ಅವರ್ಸ್ ಸಕ್ಕರೆ ಪಾಕದಲ್ಲೇ ಬಿಟ್ಬಿಡಬೇಕು. ಅದು ಚೆನ್ನಾಗಿ ಸಕ್ಕರೆ ಪಾಕ ಎಲ್ಲ ಹೀರ್ಕೊಳ್ಳಿ ಅಂತೇಳಿ. ನಾನಿಲ್ಲಿ ಫಿಲ್ಲಿಂಗಿಗೆ ಪೇಡ ತೊಗೊಳ್ತಾ ಇದ್ದೀನಿ. ಪೇಡ ಮಾಡಿದ್ದೆ. ಸೊ ಪೇಡ ರೆಸಿಪಿನೂ ನಾನು ಅಪ್ಲೋಡ್ ಮಾಡಿದ್ದೀನಿ. 2 ಪೇಡ ತೊಗೊಂಡು ಇವಾಗ ಸಕ್ಕರೆ ಪಾಕ ಏನಿತ್ತು ಅದನ್ನು ಸ್ವಲ್ಪ ಹಾಕ್ಕೊಂಡು ಸಾಫ್ಟ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಈಗ ಫಿಲ್ಲಿಂಗ್ ರೆಡಿಯಾಗಿದೆ. ಈಗ ಒಂದೊಂದು ತೊಗೊಂಡು ಕಟ್ ಮಾಡಿ ಏನು ಫಿಲ್ಲಿಂಗ್ ರೆಡಿ ಮಾಡಿದ್ದೀವಿ ಅದನ್ನು ಫಿಲ್ ಮಾಡ್ತಾಯಿದ್ದೀನಿ. ನೀಟಾಗಿ ಎಲ್ಲದಕ್ಕೂ ಹಾಗೆ ಫಿಲ್ ಮಾಡ್ಕೊಳ್ತೀನಿ. ಮತ್ತು ನೀವು champakali ಎಷ್ಟೊತ್ತು ನೆನೆಯಕ್ಕೆ ಬಿಡ್ತೀರೋ ಅಷ್ಟು ಟೇಸ್ಟ್ ಜಾಸ್ತಿನೇ ಇರುತ್ತೆ. ಅದು ನಾನು 2 ಅವರ್ಸ್ ನೆನೆಸಿದ್ದೀನಿ. ನೋಡಿ, ನಾನು ಈ ಥರ ಫಿಲ್ ಮಾಡ್ಕೊಂಡಿದ್ದೀನಿ. ನಾನು ಸ್ವಲ್ಪ ಸ್ಮಾಲ್ ಸ್ಮಾಲ್ ಸೈಜಲ್ಲೇ ಮಾಡ್ಕೊಂಡಿದ್ದೀನಿ. ಇವಾಗ ಮೇಲೆ ಚೆರಿ ಇಡ್ತಾಯಿದ್ದೀನಿ. ನೋಡಿ, champakali ರೆಡಿಯಾಗಿದೆ. ಸಿಂಪಲ್ ಆ್ಯಂಡ್ ಟೇಸ್ಟಿಯಾಗಿ champakali ರೆಡಿಯಾಗಿದೆ. Thank you for watching. Keep supporting. Like ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ.